ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಮುದುವಾಡಿಯಲ್ಲಿ ನಿನ್ನೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿಸೋಮಣ್ಣ ಸಾರ್ವಜನಿಕರ ಅಹವಾಲು ಆಲಿಸಿದರು ಬಳಿಕ ದೂರದರ್ಶನ ರೈಲ್ವೆ ಇಲಾಖೆಯಿಂದ ಜನಸಾಮಾನ್ಯರಿಗೆ ಮೂಲ ಸೌಲಭ್ಯ ಕಲ್ಪಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ ಹೊಸ ಹೊಸ ರೈಲ್ವೆ ಮಾರ್ಗಗಳನ್ನು ಅಳವಡಿಸುವ ಜೊತೆಗೆ ಬೆಂಗಳೂರಿನ ಕಂಟೋನ್ಮೆಂಟ್ ಯಶವಂತಪುರ ವಿಶ್ವೇಶ್ವರ ಟರ್ಮಿನಲ್ ಸೇರಿದಂತೆ ಹಲವು ರೈಲ್ವೆ ನಿಲ್ದಾಣಗಳ ಅಭಿವೃದ್ದಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದರು ತುಮಕೂರಿನ ರೈಲ್ವೆ ನಿಲ್ದಾಣವನ್ನು ಆಧುನೀಕರಣ ಮಾಡಲಾಗುತ್ತಿದ್ದು ಡಾ ಶಿವಕುಮಾರ ಸ್ವಾಮೀಜಿ ಅವರ ಹೆಸರಿಡಲು ನಿರ್ಧರಿಸಲಾಗಿದೆ ರಾಜ್ಯದಲ್ಲಿ ನೆನೆಗುದ್ದಿಗೆ ಬಿದ್ದಿರುವ ಹಲವು ರೈಲ್ವೆ ಮಾರ್ಗಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತಿದೆ ಜೊತೆಗೆ ರೈಲ್ವೆ ಮೇಲ್ಸೇತುವೆ ಹಾಗೂ ಕೆಳಸೇತುವೆಗಳ ನಿರ್ಮಾಣ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ ಕರ್ನಾಟಕದಲ್ಲಿ ಹೆಚ್ಚಿನ ಮೂಲಸೌಲಭ್ಯ ಕಲ್ಪಿಸಲು ಒತ್ತು ನೀಡಲಾಗುತ್ತಿದೆ ಎಂದು ತಿಳಿಸಿದರು ಇಟ್ಟು ಅಲ್ಲಿ ನೂರು ಕೋಟಿ ರೂಪಾಯಿ ಇದೆ ತುಮಕೂರು ನನ್ನ ಲೋಕಸಭಾ ವ್ಯಾಪ್ತಿಯಲ್ಲಿ ಎರಡು ದೊಡ್ಡ ಒಂದು ರಾಮದುರ್ಗ ರೈಲ್ವೆ ಲೈನು ಇನ್ನೊಂದು ತುಮಕೂರು ದಾವಣಗೆರೆ ರೈಲು ಒಂದು ನೂರ ತೊಂಬತ್ತು ಒಂದು ಇನ್ನೊಂದು ಇನ್ನೂರ ಕಿಲೋಮೀಟರ್ ಕಿಲೋಮೀಟ್ರ್ ಎರಡೂ ಕೂಡ ಲೋಕಾರ್ಪಣೆ ಆಗ್ತಕ್ಕಂಥ ಅದಕ್ಕೆ ಏನೇನು ಕ್ರಮ ಆಗಬೇಕೋ ತೆಗೆದುಕೊಳ್ತಾ ಇದ್ದೀವಿ ಮತ್ತು ಅಂಡರ್ ಪಾಸ್ಗಳು ಓವರ್ ಬ್ರಿಡ್ಜ್ಗಳು ಮತ್ತು ಹೊಸ ಹೊಸ ಲೈನ್ಗಳು ಇವೆಲ್ಲವನ್ನು ಕೂಡ ಟಾಪ್ರಿ ಅಡ್ಡಿಗೆ ತೆಗೆದುಕೊಂಡಿದ್ದೀವಿ ನಮ್ಮ ಉದ್ದೇಶ ಇಷ್ಟೇ ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ಬಹುತೇಕ ಬ ಜಿಲ್ಲ ರಾಜ್ಯಗಳಲ್ಲಿ ಇನ್ನೂ ಕೂಡ ಒಂದಷ್ಟು ಆದ್ಯತೆ ಮೇಲೆ ಕೆಲಸ ಆಗಬೇಕಾಗಿದೆ ಕರ್ನಾಟಕವನ್ನು ಒಂದು ರೈಲ್ವೆಗೆ ಎಷ್ಟು ಪುಷ್ಟಿ ಕೊಡಬೇಕೋ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು